ಇನ್ನು ಖಾತೆ ಹಂಚಿಕೆ ಆಗ್ತಾ ಇದ್ದಂತೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ನನ್ನ ಮೇಲೆ ವಿಶ್ವಾಸ ಇಟ್ಟು ಒಳ್ಳೆ ಖಾತೆಯನ್ನು ಕೊಟ್ಟಿದ್ದಾರೆ. ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಖಾತೆ ಬಗ್ಗೆ ಎಚ್ ಡಿ ಕೆ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಕನ್ನಡಿಗರ ಪರವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಸಚಿವರು ಧನ್ಯವಾದವನ್ನು ತಿಳಿಸಿದ್ದಾರೆ. ಬೆಂಗಳೂರಿನಲ್ಲಿ ನೂತನ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿರುವಂಥ ಮಾತಿದು. ದೇಶದ ಅಭಿವೃದ್ಧಿ ಈ ಖಾತೆಯಲ್ಲಿ ಅಡಗಿದೆ ಅಂತ ನಾನು ನಂಬಿಕೆಯನ್ನು ಇಟ್ಟಿದ್ದೇನೆ. ಇಂಥ ದೊಡ್ಡ ಇಲಾಖೆ ನಿರ್ವಹಣೆ ಮಾಡಬೇಕಿದೆ. ವಿ ಎಸ್ ಎಲ್ ಸೇರಿ ಕೈಗಾರಿಕೆಗೆ ಸಂಬಂಧಿಸಿದ ಹಲವು ಸಮಸ್ಯೆಗಳಿವೆ. ಇದಕ್ಕೆ ಪರಿಹಾರ ಹುಡುಕಬೇಕಿದೆ. ಯುವಕರಿಗೆ ಉದ್ಯೋಗ ನೀಡೋಕೆ ಗಮನ ಕೊಡಬೇಕಿದೆ. ಮುಂದಿನ ಹದಿನೈದು ದಿನಗಳಲ್ಲಿ ಈ ಇಲಾಖೆ ಕುರಿತು ವಿಷನ್ ಡಾಕ್ಯುಮೆಂಟ್ ಸಿದ್ಧ ಮಾಡಲಿದ್ದೇನೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಮಾರ್ಗದರ್ಶನ ಹಾಗೂ ಅವರ ಕನಸು ನನಸು ಮಾಡುವಂಥ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ತಿಳಿಸಿದ್ದಾರೆ.
ಈ ಒಂದು ಅವಕಾಶವನ್ನು ಗೌರವಾನ್ವಿತ ಪ್ರಧಾನಮಂತ್ರಿಗಳೇನು ಕೊಟ್ಟಿದ್ದಾರೆ, ಇವತ್ತು ಈ ಇಲಾಖೆಯ ಒಂದು ಸಮರ್ಥವಾಗಿ ದೇಶದ ಅಭಿವೃದ್ಧಿಯನ್ನು ಇವತ್ತು ಮೇಲೆ ಬರ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಪಡ್ತೇನೆ. ಕ್ಷಣವನ್ನು ವ್ಯರ್ಥ ಮಾಡದೆ ಪ್ರತಿ ಒಂದೊಂದು ಕ್ಷಣವನ್ನು ಇವತ್ತು ಈ ದೇಶದ ಅಭಿವೃದ್ಧಿಗೆ, ಯುವಕರ ಒಂದು ಉದ್ಯೋಗದ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಕೆಲವು ಏನೋ ಒಂದು ರೂಟ್ ಮ್ಯಾಪ್ ಹಾಕಬೇಕಾಗಿದೆ ಮತ್ತು ವಿಷನ್ ಡಾಕ್ಯುಮೆಂಟ್ ಏನು ಸಿದ್ಧ ಮಾಡಬೇಕಾಗಿದೆ. ಮುಂದಿನ ಹದಿನೈದು ಇಪ್ಪತ್ತು ದಿವಸಗಳಲ್ಲಿ ಇದರ ಬಗ್ಗೆ ನನ್ನದೇ ಆದಂಥ ಒಂದು ಕಲ್ಪನೆಯನ್ನು ಇಟ್ಕೊಂಡಿದ್ದೇನೆ. ಜಾರಿಗೆ ತರಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಪಡಲಿಕ್ಕೆ ಈಗಾಗಲೇ ಸಂಕಲ್ಪ ತೊಟ್ಟಿದ್ದೇನೆ. ಅದಷ್ಟೇ ಅಲ್ಲ, ನಮ್ಮ ಸಹೋದರಿ ಶೋಭಾ ಕರಂದ್ಲಾಜೆ ಅವರಿಗೆ ಇವತ್ತು ಎಂ ಎಸ್ ಎಂ ಇ ಇಲಾಖೆಯನ್ನು ಇವತ್ತು ಅವರು ರಾಜ್ಯ ಸಚಿವರಾದರು. ಅದು ಒಂದು ಪ್ರಮುಖವಾದಂಥ ಇವತ್ತು ಏನು ಸಣ್ಣ ಕೈಗಾರಿಕೆಗಳಿವೆ, ಅದು ಒಂದು ಪ್ರಮುಖವಾದಂಥ ಇಲಾಖೆನೇ. ಅವರು ರಾಜ್ಯ ಸಚಿವರಿದ್ದಾರೆ. ಇವತ್ತು ಅವರಿಂದಲೂ ಇವತ್ತು ನಾವೆಲ್ಲ ಕೂತು ಏನೋ ಒಂದು ರಾಜ್ಯದಷ್ಟೇ ಅಲ್ಲ ದೇಶದ ಒಂದು ಪ್ರಗತಿಗೆ ಒಳ್ಳೆಯ ಕೆಲಸವನ್ನು ನಿರ್ ಒಟ್ಟಾಗಿ ಜೊತೆಗೂಡಿ ಕೆಲಸ ಮಾಡ್ತಕ್ಕಂಥದ್ದು. ಮತ್ತು ಸೋಮಣ್ಣ ಅವರಿಗೆ ರೈಲ್ವೆ ಖಾತೆ ಮತ್ತು ಜಲಶಕ್ತಿ ಇಲಾಖೆಯಲ್ಲಿ ಅವರಿನ ರಾಜ್ಯ ಸಚಿವರಾಗಿ ಅವ್ರಿಗೂ ಸಹ ಇವತ್ತೊಂದು ಅವಕಾಶಗಳನ್ನು ಕಲ್ಪಿಸಿದ್ದಾರೆ. ಬಹುಶಃ ಒಂದು ಹೊಸ ಇತಿಹಾಸವನ್ನು ಕರ್ನಾಟಕ ರಾಜ್ಯದಲ್ಲಿ ತರ್ತಕ್ಕಂಥದ್ದಷ್ಟೇ ಅಲ್ಲ, ದೇಶದಲ್ಲೂ ನಮ್ಮಗಳ ಮೇಲೆ ಪ್ರಧಾನಮಂತ್ರಿಗಳೇನು ಗೌರವ ಕೊಟ್ಟು ಇವತ್ತು ನಮಗೆ ಇಂಥ ಒಂದು ಜವಾಬ್ದಾರಿಗಳನ್ನು ಏನು ಕೊಟ್ಟಿದ್ದಾರೆ, ಪ್ರಾಮಾಣಿಕವಾಗಿ ಯಶಸ್ಸನ್ನು ಕಾಣ್ತಕ್ಕಂಥ ನಿಟ್ಟಿನಲ್ಲಿ ದೇಶದ ಹಲವಾರು ಸಮಸ್ಯೆಗಳಿಗೆ ಪರಿಹಾರ ತಿಳಿಸ್ ದೊರಕತಕ್ಕಂಥ ನಿಟ್ಟಿನಲ್ಲಿ ಈ ಇಲಾಖೆಗಳಲ್ಲಿ ನಾವೆಲ್ಲ ಜೊತೆಗೂಡಿ ಇವತ್ತು ಪ್ರಾಮಾಣಿಕವಾದ ಕೆಲಸವನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. ಮೊದಲಿಂದ ಇದಕ್ಕೊಂದು ಏಳು ಬೀಳುಗಳು ಅಂತಕ್ಕಂಥದ್ದೇನಿದೆ, ಅದರಲ್ಲೂ ವಿಶೇಷವಾಗಿ ನಾನು ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರನ್ನ ಸ್ಮರಿಸ್ಕೊತೀನಿ.
ದೇವೇಗೌಡರ ರಾಜಕೀಯ ಮುಗದೇ ಹೋಯ್ತು ಅಂತಕ್ಕಂಥ ಒಂದು ಅಂತಿಮವಾದಂಥ ಒಂದು ವಾತಾವರಣ ನಿರ್ಮಾಣ ಆದಾಗ ಮತ್ತೆ ಪುನಃ ಕೆಲವೇ ತಿಂಗಳುಗಳಲ್ಲಿ ಅವರು ಮತ್ತೆ ಪುಟದೆದ್ದು ಬಂದಂಥ ಹಲವಾರು ನಿದರ್ಶನಗಳಿದ್ದಾವೆ. ಸಾವಿರದ ಒಂಬೈನೂರ ಎಪ್ಪತ್ತಾರು ಎಪ್ಪತ್ತೇಳರಿಂದ ನೀವು ಗಮನಿಸೋದಾದರೆ ಅದೇ ರೀತಿಯಲ್ಲಿ ಈಗಲೂ ಸಹ ಜೆ ಡಿ ಎಸ್ ಮುಗಿದೋಯ್ತು, ಕುಮಾರಸ್ವಾಮಿ ಮುಗಿದೋದ, ರಾಜಕೀಯದಲ್ಲಿ ಸರ್ವನಾಶ ಮಾಡಿದ್ದೇವೆ ಅಂತಕ್ಕಂಥ ಒಂದು ಭಾವನೆಗಳೇನಿತ್ತು, ಮತ್ತೆ ಯಾವುದೋ ಒಂದು ಶಕ್ತಿ ಇವತ್ತು ಪುನಃ ಈ ಬಿಜೆಪಿ ಮತ್ತು ಜೆ ಡಿ ಎಸ್ನ ಮೈತ್ರಿಯ ಒಂದು ಹಿನ್ನೆಲೆ ಎಲ್ಲರಿಗೂ ಅಚ್ಚರಿ ಮೂಡ್ತದೆ. ಬಹಳ ಜನ ಅದರ ಬಗ್ಗೆ ಟೀಕೆನ ಮಾಡೋದು. ಬಿಜೆಪಿ ಮತ್ತು ಜೆ ಡಿ ಎಸ್ನ ಮೈತ್ರಿ ಇವತ್ತು ಪುನಃ ಮತ್ತೆ ಒಂದು ಪೊಲಿಟಿಕಲ್ ರಿವೈವ್ಮೆಂಟ್ಗೆ ಇವತ್ತೊಂದು ಅವಕಾಶಗಳು ದೊರಕಿದೆ. ಅದರಿಂದ ಈ ಪಕ್ಷಕ್ಕೆ ಮುಗದೇ ಹೋಯ್ತು ಅಂತಕ್ಕಂಥ ಸಂದರ್ಭಗಳು ಬಂದಾಗ ಯಾವುದೋ ಒಂದು ಶಕ್ತಿ ಈ ಪಕ್ಷವನ್ನು ಮತ್ತೆ ಮೇಲೆತ್ತಕ್ಕಂಥದ್ದು, ಈ ಪಕ್ಷದ ಕಾರ್ಯಕರ್ತರುಗಳು ಒಂದು ದೊಡ್ಡ ಶ್ರಮ ಆಗ್ತಕ್ಕಂಥ, ಒಂದು ಉತ್ಸಾಹ ತುಂಬತಕ್ಕಂಥ ಬೆಳವಣಿಗೆಗಳನ್ನು ನಾವು ಕಾಣ್ತಾ ಇದ್ದೇವೆ. ಅದೇ ರೀತಿ ಈಗ ಮತ್ತೆ ಹೊಸ ಬೆಳವಣಿಗೆ ಪ್ರಾರಂಭ ಆಗಿದೆ. ಮೊದಲಿಂದ ಇದಕ್ಕೊಂದು ಏಳು ಬೀಳುಗಳು ಅಂತಕ್ಕಂಥದ್ದೇನಿದೆ, ಅದರಲ್ಲೂ ವಿಶೇಷವಾಗಿ ನಾನು ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರನ್ನ ಸ್ಮರಿಸ್ಕೊತೀನಿ. ದೇವೇಗೌಡರ ರಾಜಕೀಯ ಮುಗದೇ ಹೋಯ್ತು ಅಂತಕ್ಕಂಥ ಒಂದು ಅಂತಿಮವಾದಂಥ ಒಂದು ವಾತಾವರಣ ನಿರ್ಮಾಣ ಆದಾಗ ಮತ್ತೆ ಪುನಃ ಕೆಲವೇ ತಿಂಗಳುಗಳಲ್ಲಿ ಅವರು ಮತ್ತೆ ಪುಟದೆದ್ದು ಬಂದಂಥ ಹಲವಾರು ನಿದರ್ಶನಗಳಿದ್ದಾವೆ. ಸಾವಿರದ ಒಂಬೈನೂರ ಎಪ್ಪತ್ತಾರು ಎಪ್ಪತ್ತೇಳರಿಂದ ನೀವು ಗಮನಿಸೋದಾದರೆ ಅದೇ ರೀತಿಯಲ್ಲಿ ಈಗಲೂ ಸಹ ಜೆ ಡಿ ಎಸ್ ಮುಗಿದೋಯ್ತು, ಕುಮಾರಸ್ವಾಮಿ ಮುಗಿದೋದ, ರಾಜಕೀಯದಲ್ಲಿ ಸರ್ವನಾಶ ಮಾಡಿದ್ದೇವೆ ಅಂತಕ್ಕಂಥ ಒಂದು ಭಾವನೆಗಳೇನಿತ್ತು, ಮತ್ತೆ ಯಾವುದೋ ಒಂದು ಶಕ್ತಿ ಇವತ್ತು ಪುನಃ ಈ ಬಿಜೆಪಿ ಮತ್ತು ಜೆ ಡಿ ಎಸ್ನ ಮೈತ್ರಿಯ ಒಂದು ಹಿನ್ನೆಲೆ ಎಲ್ಲರಿಗೂ ಅಚ್ಚರಿ ಮೂಡ್ತದೆ. ಬಹಳ ಜನ ಅದರ ಬಗ್ಗೆ ಟೀಕೆನ ಮಾಡೋದು. ಬಿಜೆಪಿ ಮತ್ತು ಜೆ ಡಿ ಎಸ್ನ ಮೈತ್ರಿ ಇವತ್ತು ಪುನಃ ಮತ್ತೆ ಒಂದು ಪೊಲಿಟಿಕಲ್ ರಿವೈವ್ಮೆಂಟ್ಗೆ ಇವತ್ತೊಂದು ಅವಕಾಶಗಳು ದೊರಕಿದೆ. ಅದರಿಂದ ಈ ಪಕ್ಷಕ್ಕೆ ಮುಗದೇ ಹೋಯ್ತು ಅಂತಕ್ಕಂಥ ಸಂದರ್ಭಗಳು ಬಂದಾಗ ಯಾವುದೋ ಒಂದು ಶಕ್ತಿ ಈ ಪಕ್ಷವನ್ನು ಮತ್ತೆ ಮೇಲೆತ್ತಕ್ಕಂಥದ್ದು, ಈ ಪಕ್ಷದ ಕಾರ್ಯಕರ್ತರುಗಳು ಒಂದು ದೊಡ್ಡ ಶ್ರಮ ಆಗ್ತಕ್ಕಂಥ, ಒಂದು ಉತ್ಸಾಹ ತುಂಬತಕ್ಕಂಥ ಬೆಳವಣಿಗೆಗಳನ್ನು ನಾವು ಕಾಣ್ತಾ ಇದ್ದೇವೆ. ಅದೇ ರೀತಿ ಈಗ ಮತ್ತೆ ಹೊಸ ಬೆಳವಣಿಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.